ಮಂಡ್ಯದ ಗಂಡು ಡಾಕ್ಟರ್ ರೆಬೆಲ್ ಸ್ಟಾರ್ ಅಂಬರೀಶ್ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ ಮಂಡ್ಯದ ಅಣ್ಣ ತಮ್ಮದಿರಿಗೂ ಅಕ್ಕ ತಂಗಿಯರಿಗೂ ಎಲ್ರಿಗೂ ರೈತರ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಆ, ನಮ್ಮೆಲ್ಲರ ನೆಚ್ಚಿನ the one and only box office Sultan, challenging star D boss Darshan sir ಅವರ Kaatera ಇವತ್ತು ಬಂದೆ ಬಂದೆ ಮಾತಾಡ್ತೀನಿ, ಎರಡು ನಿಮಿಷ ಮಾತಾಡ. ಅವರ ಸಿನಿಮಾ ರೈಟ್ ಫ್ರಮ್ ಬಿಗಿನಿಂಗ್, ಅವ್ರ ಬರ್ಡೇ ದಿನ ಟೀಸರ್ ಒಂದು ಲಾಂಚ್ ಮಾಡಿದ್ರು. ಟೀಸರ್ ಇಂದ ಹಿಡಿದು ಇವತ್ತು ರೈತರ ಸಾಂಗ್ ಇವತ್ತು ಏನ್ ಲಾಂಚ್ ಮಾಡಿದ್ದಾರೆ, ಪ್ರತಿಯೊಂದು ಪ್ರತಿಯೊಂದು ಸ್ಟಿಲ್ ಆಗ್ಲಿ ಅಥವಾ ಟ್ರೇಲರ್ ಆಗ್ಲಿ ಒಂದು ಬೇರೆ ರೇಂಜ್ ಇದೆ, ಬೇರೆ ಲೆವೆಲ್ ಅಲ್ಲೇ ಇದೆ. ಸೊ ಅದಕ್ಕೆ ನಾನು thanks ಹೇಳಬೇಕು ಅಂದ್ರೆ ನಮ್ಮ brother from another mother Tarun ಅವ್ರಿಗೆ, ತರುಣ್ ಸುಧೀರ್ ಅವರು ಅಂಡ್ ರಾಕ್ಲೈನ್ ಸರ್ ಅವರು, ಅವರ ಒಂದು ನಿರ್ಮಾಣದಲ್ಲಿ ಬರ್ತಿರುವಂತ ಸಿನಿಮಾ. ಹಾಗೆ ಸುಮಲತಾ ಅವ್ರಿಗೆ ನಮಸ್ಕಾರ ಅಂತ ಹೇಳ್ತಾ, ನಮ್ಮ ಇಡೀ ಚಿತ್ರತಂಡ ಇವತ್ತು ಇಲ್ಲಿದೆ. ನಮ್ಮ ಚಿತ್ರತಂಡ ನಮ್ಮ Kaatera ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇದ್ರ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿಲ್ಲ, ಆದ್ರೂ ನಮ್ಮ d boss, ಅದಕ್ಕೆ ನಮ್ಮ ಸಿನಿಮಾ ಅಂತ ಹೇಳ್ತಿದ್ದೀನಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ನೋಡಿ ಅಂತ ಹೇಳಲ್ಲ, ಯಾಕಂದ್ರೆ ಎಲ್ಲಾರು ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರಾ. ಹರಸಿ ಹಾರೈಸಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ. ಎಲ್ರು ಮಾತಾಡೋದಿದೆ, ಎಲ್ಲರೂ ಮಾತಾಡ್ಲಿ. ಹಾ,
ಏನ್ರಪ್ಪ ಡೈಲಾಗ್ ಹೊಡಿಬೇಕಾ? ಹಾ, ನಿಮ್ ಡೈಲಾಗ್ ಇದ್ದೇ ಇರುತ್ತೆ, ಡೈಲಾಗ್ ಬೇಕಂತ.
ಎಲ್ಲೇ ಯಾವುದೇ ವೇದಿಕೆ ಮೇಲೆ ಹೋದ್ರು ನಾನು ಮೊದಲನೇದಾಗಿ ನಾನು ಈ ವೇದಿಕೆ ಮೇಲೆ ನಿಂತಿದ್ದೇನೆ ಅಂದ್ರೆ ನಮ್ಮ ತಂದೆ ಟೈಗರ್ ಪ್ರಭಾಕರ್ ಅವರ ಆಶೀರ್ವಾದದೊಂದಿಗೆ, ಅವರ ಆಶೀರ್ವಾದನು Kaatera ಸಿನಿಮಾ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಡೈಲಾಗ ರಾಬರ್ಟ್ ಬೇಕಾ, ನವಗ್ರಹ ಬೇಕಾ? ಎಲ್ಲರೂ ನವಗ್ರಹದ ಕೇಳ್ತೀರಾ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ.
ಧನ್ಯವಾದಗಳಪ್ಪ, thank you. ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ಪ್ರೋತ್ಸಾಹ ನಮ್ಮ ಎಲ್ಲ ಕನ್ನಡ ಚಿತ್ರ ನಟರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಒನ್ಸ್ ಮೋರ್ ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ. Thank you, thank you,
ಧನ್ಯವಾದಗಳು.
Thank you, thank you so much.
thank you Niranjan ಅವರೇ and Hema Hemalatha, thank you so much. And ನಮ್ಮ ಆರಾಧನಾ ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ, ಸೊ ಅವ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಇಡೀ ಚಿತ್ರತಂಡ, ಎಲ್ಲ ಸ್ನೇಹಿತರು ಹಾಗೂ ಎಲ್ಲ ಡಿ ಬಾಸ್ ಸೆಲೆಬ್ರಿಟಿಗಳಿಗೆ, ನಾವು ನಿಮ್ ತರಾನೇ ಡಿ ಬಾಸ್ ಸೆಲೆಬ್ರಿಟಿ ಆಗಿ ಬಂದಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನೂರಾರು ವರ್ಷ ಎಲ್ರನ್ನೂ ಕಾಪಾಡ್ಲಿ ಅಂತ ನಾನು ಕೇಳ್ಕೊತೀನಿ. Thank you so much.
Very nice, thank you.
Jai Karnataka.